ನೋಡು, ಸುಮ್ಮನೆ ಹೋಗೋ ಇಲ್ಲಿಂದ. ಸುಮ್ಮನೆ ಹೋದ್ರೆ ಸರಿ, ಇಲ್ಲ ಅಂದರೆ ಅಷ್ಟೇನಾ.
ಲೇ, ಈ ಕಿತಾಪತಿ ಮಾಡ್ತಾ ಇದೀಯಾ ನೀನು? ಏನೋ ಅವ್ರ ಹಣೆಗೆ ಇಕ್ಕಿರೋದು ಕಪ್ಪು? ಹಾಂ, ಏನೋ ಇಕ್ಕಿರೋದು ಅವ್ರ ಹಣೆಗೆ ಕಪ್ಪು?
ಏಯ್, ನಾನು ಮುಂದೆ ಹುಟ್ಟಿರೋ ನನ್ನ ಹತ್ರನೇ ಏಕವಚನದಾಗ ಮಾತಾಡ್ತೀಯ? ನಡಿಯೋ ಇಲ್ಲಿಂದ.
ಲಗ್ಗಾಂಡು ನನ್ನ ಮಗನೇ.
ಏಯ್ ಬಿಡೋ ಲೇ,
ಏಯ್, ಮುಚ್ಕೊಂಡಿರಾ?
ತೆಗಿಯೋ ಕಾಲು.
ಏನೋ ನಿಂದು, ಏನು ನಿಂದು ಕಾನ್ಸಳಿ? ಹಾಂ
ನನ್ನ ಮೇಲೆ ನನ್ನ ಮೇಲೆ ಕೈ ಮಾಡ್ತೀಯ ನೀನು? ನಾಲ್ಕು ಜನ ಮಕ್ಕಳಿಗೆ ವಿದ್ಯೆ ಹೇಳ್ಕೊಡೋ ಗುರು ಮೇಲೆ, ನಿನಗೂ ಗುರು ನಾನು, ಗುರುಗಳ ಮೇಲೆ ಕೈ ಮಾಡ್ತೀಯ ನೀನು?
ಲೇ, ನಿನ್ನ ಸ್ಥಾನ ನೀನು ಉಳ್ಸ್ಕೊಂಡಿದ್ದೀನೋ? ಗುರು ಸ್ಥಾನ ನೀನು ಉಳ್ಸ್ಕೊಂಡಿದ್ದೀನೋ? ವಿದ್ಯೆ ಹೇಳ್ಕೊಟ್ಟಿರೋ ನೀನು ಸರಿ, ನಿನ್ನ ಸ್ಥಾನ ನೀನು ಉಳ್ಸ್ಕೊಂಡಿದ್ಯಾ? ಗುರು ಮಾಡೋ ಕೆಲ್ಸಗಳೇನೋ ಇದು? ಹಾಂ, ನೀನು ಒಬ್ಬನ ಸ್ಥಾನ ಉಳಿಸ್ಕೊಂಡಿದ್ರೆ ಇವತ್ತು ಯಾಕೋ ನನ್ನ ಕೈಲಿ ಒದೆ ತಿನ್ನೋ ಪರಿಸ್ಥಿತಿ ಬಂತು. ಲೇ, ನಿನ್ನ ಹೊಡಿಬೇಕಾಗಿರೋ ಪರಿಸ್ಥಿತಿನೇ ನನಗಿಲ್ಲ. ನಾನು ನಿಂತ್ಕೊಂಡಿದ್ದತ್ರ ಏನು ಬೇಕಾದ್ರೂ ಮಾಡ್ತೀನಿ, ಆದರೆ ನಮ್ಮ ಅತ್ತೆ ಮುಖ ನೋಡ್ಕೊಂಡು ಸುಮ್ಮನೆ ಇದ್ದೀನೋ? ನಮ್ಮ ಅತ್ತೆ ನೋವು ತಿಂತಾಳಲ್ಲ, ನಮ್ಮ ಅತ್ತೆ ನೋಡಿ ನಮ್ಮ ಅಣ್ಣ ನೋವು ತಿಂತಾನಲ್ಲ, ಅದಕ್ಕೋಸ್ಕರ ಸುಮ್ಮನೆ ಇದ್ದೀನಿ. ಇಲ್ಲ ಅಂದಿದ್ರೆ ಇಲ್ಲಿವರೆಗೂ ನಿನ್ನನ್ನು ಉಳಿಸ್ತಾನೆ ಇರಲಿಲ್ಲ. ನಿನ್ನ ಅವಶ್ಯಕತೆನೇ ಇರ್ತಾ ಇರಲಿಲ್ಲ ನಮಗೆ. ನಮ್ಮ ಅಣ್ಣ ಮುಖ ನೋಡ್ಕೊಂಡು ಸುಮ್ಮನೆ ಇದ್ದೀನಿ ನಾನು. ನಿನ್ನೆಲ್ಲ ಇಷ್ಟೆಲ್ಲ ಹೊಡೆಯೋ ಅವಶ್ಯಕತೆ ನನಗಿತ್ತು ಅನ್ಕೊಂಡಿದ್ಯಾ? ನೀನು ನಿಂತಿದ್ದ ಹತ್ರನೇ ಬಿದ್ದೋಗ್ಬೇಕಾಯ್ತಾ? ಹಂಗೆ ಮಾಡ್ತಾ ಇದ್ದೆ. ಏನು ಮಾಡ್ತೀಯಾ ಸಂಬಂಧಿಗಳಂತವಲ್ಲ. ಆದರೂ ನಿನಗಂತೂ ಶಿಕ್ಷೆ ಕೊಡೋವರೆಗೂ ನನಗೆ ನೆಮ್ಮದಿ ಇಲ್ಲ. ನಿನಗೇನಾದರೂ ಒಂದು ಗತಿ ಮಾಡೇ ಮಾಡ್ತೀನಿ.
ಏಯ್, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲೋ, ಏನು ಮಾಡೋಕ್ಕಾಗಲ್ಲ. ನನಗೇನಾದರೂ ಒಂಚೂರು ಹೆಚ್ಚು ಕಮ್ಮಿ ಆತಂದ್ರೆ ನಿಮ್ಮ ತಾತನವನ್ನೆಲ್ಲ ನಿಂತಿದ್ದ ಹತ್ರನೇ ಕುಸ್ತು ಬಿದ್ದೋಗ್ಬಿಡ್ತಾನೆ. ನೋಡ್ಕೋ, ಹುಷಾರು. ನಾನು ಹೆಂಡ್ತಿ ಅಂತಂದರೆ ನಿಮ್ಮ ತಾತನ ಪ್ರಾಣ. ಅವಳಿಗೇನಾದರೂ ಒಂಚೂರು ಹೆಚ್ಚು ಕಡಿಮೆ ಆಗೋದೇ ಇಲ್ಲ, ಅವಳ ಕಣ್ಣಲ್ಲಿ ನೀರು ಬರೋದು ನಿಮ್ಮ ತಾತನ ನೋಡೋನಂದ್ರೆ ಅಲ್ಲೇ ಕುಸ್ತು ಬಿದ್ದೋಗ್ಬಿಡ್ತಾನೆ. ನೋಡ್ತಾ ಇರೋ.
ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಅಕ್ಕ. ಏನೋ ನೀನು ಮಾಡಿರೋ ಕೆಲಸ ಲೇ ಲುಚ್ಚ.
ರಾಮು, ಏನು ಇಲ್ಲಿದ್ಯಾ ನೀನು? ಹಾ?
ಅಲ್ಲ ಅಕ್ಕ, ನಿಂಗೇನು ಪರಿಜ್ಞಾನ ಇಲ್ಲ?
ಯಾಕಪ್ಪ, ಏನಾಯ್ತು?
ರಾಮು, ಏಯ್, ನಾಲ್ಕು ಅಕ್ಷರ ಓದಿದ್ಯಾ? ಯಾರು ಏನು ಕೊಟ್ಟರು ಅದನ್ನೆಲ್ಲ ಹಣೆಗೆ ಹಚ್ಕೊಂತೀಯಲ್ಲ, ನಿನಗೇನು ಜ್ಞಾನ ಬೇಡದೇನೆ? ಯಾಕೆ ರಾಮು, ಏನಾಯ್ತು? ನಿಮ್ಮ ಅಪ್ಪ ಅನ್ಸ್ಕೊಂಡವನು ಅದೇನೋ ಅಂಜನಾ ತಂದು ಹಣೆಗಿಕ್ಕಳ್ರಿ ಅಂತ ಹೇಳಿದ್ರೆ ಅಷ್ಟು ಬೇಗ ತಗೊಂಬಂದು ಹಣೆಗಿಕ್ಕೊಂಬಿಟ್ರ ಅಮ್ಮನ ಮಗಳು? ಹಾ, ನಿಮ್ಮ ಅಮ್ಮನಿಗಂತೂ ಏನು ಗೊತ್ತಾಗಲ್ಲ, ನಿಂಗೂ ಗೊತ್ತಾಗಲ್ಲ. ನಮ್ಮ ಪಪ್ಪನೇ ಹೇಳಿದ್ದು ಇದು ದೇವ್ರದ್ದು, ನೀವು ಹಣೆಗಿಕ್ಕಳ್ರಿ ಅಂತ. ಏ ಗೂಬೆ, ಅದು ಅಂಜನ ಮಂತ್ರಿಸಿರೋದು. ಅದನ್ನ ಹಣೆಗಿಕ್ಕಂಡ್ರೆ ಏನಾಗ್ತೈತೆ ನಿಂಗೆ? ಹೋಗ್ಲಿ, ಎರಡು ದಿವಸದಿಂದ ಏನು ಅಂತ ಗೊತ್ತಾಯ್ತಾ? ಏನೇ ನಡೆದೈತೆ ಅಂತ ಗೊತ್ತಾಯ್ತಾ? ಇಲ್ಲ ರಾಮು. ಯಾಕೆ ರಾಮು? ಇದೇ ಲಾಸ್ಟು. ನಿಮ್ಮ ಅಪ್ಪನ ಕೈಯಿಂದ ಏನಾದರೂ ಕೊಟ್ಟರೆ ತಿನ್ನೋದು, ಹಣೆಗೆ ಹಚ್ಕೊಳೋದು ಎಲ್ಲ ಮಾಡಿದ್ದೀರಂದ್ರೆ ಅಮ್ಮನು ಮಗಳು ಇಬ್ರು ಉಳಿಯಲ್ಲ.
ಲೇ ನಗು, ಯಾಕೋ ಹಂಗೆ ಬಿಡೋಬಿಟ್ಟಿದ್ಯಾ?
ನಿಮ್ಮ ರಾಮು ಹೊಡೆದಿರೋದು ನನ್ನನ್ನು.
ಯಾಕೋ ಒರಿರು, ಯಾಕೆ ರಾಮು ಒದಿರೋದು?
ಅಲ್ಲ, ಅಂಬುಜಿ ಬಂದಿದ್ಲು, ನಿಂಗೆ ಜ್ಞಾಪಕ ಆಯ್ತಾ? ಎರಡು ದಿವಸದಿಂದ ಎಷ್ಟು ಸತಿ ಬಂದವಳು ಅಂತ ಗೊತ್ತಾ?
ನಮ್ಮ ಅಮ್ಮನ ಬನ್ನೇ ಇಲ್ಲ.
ಯಾಕೆ ಬಂದಿಲ್ಲ? ಮನೆ ಹತ್ರ ಬಂದು ಬಂದು ನೋಡ್ಕೊಂಡೋಗಿ ನಡಿ ಮನೆ ಹತ್ರಕ್ಕೆ. ಎಷ್ಟು ಜೋರಾಗಿ ಅಳ್ತಾಳೆ ನನ್ನ ಮಗಳು, ಎಲ್ಲೋದ್ಲು ಎತ್ತೋದ್ಲು ಅಂತ.
ನಗು ದೇಶನ್ಕೋ ಹೋಯ್ನು ಅಲ್ಲಿ ತುಂತುಮ ಮಾತಾಡಿ ಅಂತೆ ಕಾತಿಗೆ. ಅದನ್ನ ಹತ್ತಡಿದ್ರೆ ನಿಮ್ಗೆಲ್ಲ ದೇವ್ರು ಒಳ್ಳೇದು ಮಾತಾಡ ಅಂತೇಳಿ ತುಂತುಮ ಹತ್ತಿಡೋದು.
ಅದು ಮಂತ್ರಿಸ್ಕೊಂಡ್ ಬಂದಿರೋದು, ಮಂತ್ರಿಸ್ಕೊಂಡ್ ಬಂದಿರೋದು. ನಿನ್ ಗಂಡನ್ ಸರಿ ಇಲ್ಲ. ಲೇ, ಅಲ್ಲಲ್ಲೇ ಮೂರು ದಿವಸದಿಂದ ಅಮ್ಮನು ಮಗಳು ಅದು ಎತ್ಕೊಳ್ದು ಹೋಗ್ಬಿಟ್ಟಿದ್ರೆ ಪತ್ತನೇ ಇಲ್ಲ.
ಮಳೆಗೆ ಇದ್ದೀರಿ ಎತ್ತ ಹೋಯ್ಲ.
ಅಲ್ಲ, ನಿಮ್ಮ ಅಮ್ಮನ್ ಬಂದು ಬಂದು ಓದ್ತಾವಳ, ಅದೇನೋ ಬ್ಯಾಗ್ ಕೈಯಾಗಿ ಇಟ್ಕೊಂಡು. ಹಾಂ, ಏನು ಅಷ್ಟು ಮಾತ್ರ ಗೊತ್ತಾಗಲ್ಲ ನಿಮ್ಮ ಅಮ್ಮನ್ ಮಾತಾಡ್ಸ್ಬೇಕು ಅಂತ?
ಅಯ್ಯೋ ದಯಮ್ಮ, ಮನೆಗೆ ಇದ್ದಿಡಿ, ನಾವು ಎತ್ತ ಹೋಯ್ಲ ನಾವು.
ಸರಮ್ಮ, ಸರಿ ಸರಿ. ಇವ್ರ ವಂಶ ಸರಿಯಿಲ್ಲ, ನಿನ್ನ ಗಂಡು ಸರಿ ಇಲ್ಲ ಅವನು, ಅವ್ರ ಅಪ್ಪನ ಸರಿ ಇಲ್ಲ, ಅವ್ರ ಚಿಕ್ಕಪ್ಪನ ಸರಿ ಇಲ್ಲ, ಅವ್ರ ವಂಶನೇ ಸರಿಯಿಲ್ಲ ಅನ್ಕ. ಹ್ಞೂ, ನಾವು ಆ ಕಾಲದಾಗಿಂದ ನೋಡ್ತಾ ಇರೋದು, ಇವ್ರು ಸರಿಯಿಲ್ಲ. ಹೆಂಗೋ ಶಾನ್ ಬಗ್ರ ಮನೆ ಕಳಿನದ್ನಲ್ಲ, ಇವನ್ಕನ ಒಳ್ಳೆ ಬುದ್ಧಿ ಬರ್ತದೆ ಅಂತ ನಾನು ಅನ್ಕೊಂಡ್ರೆ ಇವನ್ಗೆ ಈ ದುರ್ಬುದ್ಧಿ ಬಂದದೆ. ಕಟ್ಕೊಂಡಿರೋ ಎಂಡ್ರಕ ಹೊಟ್ಟೆಗುಟ್ಟಿರೋ ಮಗಳಿಗೆ ಮಾಟ ಮಂತ್ರ ಮಾಡಿಸ್ತಾನಂದ್ರೆ ಇವನ ಹತ್ರ ಇನ್ನೆಂತ ದುರ್ಬುದ್ಧಿ ಇರಬೇಡ. ಲೇ ಸರಸ್ವತಿ.
ಮೌ ಜಯಮ್ಮ, ಸುಮ್ಮನೆ ಹೋಗಮ್ಮ ನೀನು, ಏನೇನೋ ಮಾತಾಡ್ಬೇಡ ನೀನು.
ಅಯ್ಯ ಮುಚ್ಚ ಬಾಯಿ ಮುಂಡೆ ಮಗನೇ, ಏನೋ ಇಂಥವನು ವಿದ್ಯಾವಂತ ಅನ್ಕೊಂಡಿದ್ದಲ್ಲ, ನಮ್ಮಂಥ ಅವಿದ್ಯಾವಂತರಿಗೆ ಏನನ್ನ ಹೇಳ್ಬೇಕು? ನೀನೇನೋ ಇಂಥ ಕೆಲಸ ಮಾಡ್ತೀಯಾ? ಅಯ್ಯಪ್ಪ, ನಾನೆಲ್ಲೂ ಕಾಣೆ ಅಪ್ಪ. ಹ್ಞೂ, ನಾನು ಎಂತೆಂಥ ಗಣ್ಣವ್ರನ್ನ ನೋಡಿದ್ದೀನಿ, ದಿನ ಕುಡಿದ್ಬಿಟ್ಟು ಬಂದು ಮನೆ ಹತ್ರ ಗಲಾಟೆ ಮಾಡೋದು, ಹೊಡಿಯೋದು ಅಂಥವ್ರನ್ನ ನೋಡಿದ್ದೀನಿ. ನಿನ್ನಂಥವನ್ನ ನಾನು ಕಾಣೆ ಅಪ್ಪ, ನೀನೇನಪ್ಪ? ಅಯ್ಯಪ್ಪ, ಮನುಷ್ಯ ರೂಪದಾಗಿರೋ ನರ ರಾಕ್ಷಸನಿದ್ದಂಗಿದ್ಯಾ? ಥೂ, ನನ್ನ ಜನ್ಮಕ್ಕಷ್ಟು ಬಾ ಬೆಂಕಿ ಹಾಕ ಹೋಗು. ಅಯ್ಯೋ ಮುಂಡೆ ಮಗನೇ.
ಮೌ ಬಾಯಿ ಮುಚ್ಕೊಂಡು ಓದ್ತೀಯಾ?
ಮುಚ್ಕೊಳ್ಳಲ್ಲೇ ಬಾಯಿ ಮುಚ್ಕೊಳ. ಅಷ್ಟಾನ್ ಬಗ್ರು ಮನೆ ಓಸಲು ತುಳಿಯ ಕೂಡ ಹೋಗ್ತಾ ಇರಲಿಲ್ಲ ನಿಂಕ, ಹೋಗ್ತ ಕೆಟ್ಟು ಅನ್ಕ ತಕೊಂಡೋಗ್ಬಿಟ್ಟು ಉಪ್ಪುರ್ಗೆ ಮೇಲೆ ಕುಳ್ಸಿದ್ರಲ್ಲ, ಅವ್ರದ್ದು ತಪ್ಪು, ನಿಂದೆಲ್ಲ ತಪ್ಪು. ನಿನ್ನ ಕರ್ಕೊಂಡೋಗಿ ಉಪ್ಪುರ್ಗೆ ಮೇಲೆ ಕುಳ್ಸಿದ್ರಲ್ಲ, ಅವ್ರದ್ದು ತಪ್ಪು. ಉಪ್ಪುರ್ಗೆ ಮೇಲೆ ಕುಳ್ಸಿದ್ರೆ ನಿಂಗೆ ಅಂತ ಬರ್ತದೆ ಬುದ್ಧಿ? ಬರ್ತದೆ ಬರ್ತದ ಬುದ್ಧಿ? ಅಯ್ಯ ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ ಹೋಗು. ನಿನ್ನಂತ ಗಂಡಿದ್ರೆಷ್ಟು ಹೋದ್ರೆಷ್ಟು.
ಮತ್ತಯ್ಯಮ್ಮ, ಯಾಕಮ್ಮ ನಗುನ ಬತ್ತಾಳಿ ನೀನು?
ಮುಚ್ಚಲೇ ಬಾಯಿಲೇ ಪೆದ್ ಮುಂಡೆ, ಮುಚ್ಚು ಬಾಯಿ. ನಿನ್ ಪೆದ್ ಮುಂಡೆನೇ ನೀನು. ಅಲ್ಲ, ಅವನು ಅದೇನೋ ತಂದು ಮುಂಚಿಸಿ ಹಣನಾಗಿ ಇಕ್ಕಿದ್ರೆ ಇಸ್ಕೊಂಬಿಡೋದ ನೀವು? ಲೇ ಯಾವಳ ದೊಡ್ಡದಾಗಿ ಲಾಯರ್ ಓದಿದ್ಯಾ, ನಿಂಗೆ ಜ್ಞಾನ ಇಲ್ಲೇನೆ? ನನ್ನ ಮೊಮ್ಮಗನ ಮುಳ್ಳಿಕ್ಕಿರೋ ಬುದ್ಧಿನೇ ಇಲ್ಲಲ್ಲ ನಿಂಕ? ಅಯ್ಯೋ ಜಯಮಜ್ಜಿ, ನಮ್ಮ ಪಪ್ಪನೇ ಹೇಳಿದ್ದು ಜಯಮಜ್ಜಿ, ದೇವ್ರಿಗೂ ಮೆಕ್ಕೊಳ್ರಿ, ನಿಮ್ಮ ತಾತನವ್ರಿಗೂ ನಿಮ್ಗೂ ಎಲ್ಲ ಒಳ್ಳೇದಾಗ್ತದೆ ಅಂತ. ಇಕ್ಕೊಂಡ್ರೆ ತಾನೇ ಅದನ್ನ ಅಳಿಸ್ದಾಗ ನಿಮ್ಮ ಮನ್ಸು ಹೆಂಗಿತ್ತು, ಅದನ್ನ ಇಕ್ಕೊಂಡಾಗ ನಿಮ್ಮ ಮನ್ಸು ಹೆಂಗಿತ್ತು ಅನ್ನೋ ತಿಳ್ಕೊಳಕ್ ಬೇಡ ನೀವು? ಹಾ, ನಿಮ್ಮ ಅಜ್ಜಿ ಬಂದು ಬಂದು ಓದವಳೆ ಪಾಪ. ಅಯ್ಯೋ ಅಮ್ಮ ತಾಯಿ, ಏನಕ್ಕ ಓದಿದ್ದೀರಾ, ಏನು ಪ್ರಯೋಜನ? ನಮ್ಮಂತ ಅವಿದ್ಯಾವಂತ್ರೆ ಎಷ್ಟೋ ಮೇಲೆ ಹೋಗು. ಹ್ಞೂ ಏ ರಾಮ, ಇವನ್ನ ಇಲ್ದಂಗೆ ಮಾಡ್ಬಿಡ. ನಿಮ್ಮ ಅತ್ತೆಕ ಗಂಡು ಇಲ್ದಿದ್ರು ಪರವಾಗಿಲ್ಲ, ಇವನ್ನ ಇಲ್ದಂಗೆ ಮಾಡ್ಬಿಡ. ಏನಾದ್ರು ಒಂದು ಗತಿ ಮಾಡ್ಬಿಡ ಇವನ್ಕ. ಸರಿಲ್ಲಪ್ಪ ಇವನು, ಸರಿಲ್ಲ. ಇಂಥ ಜನಗಳ ಅಕ್ಕಪಕ್ಕದಾಗಿದ್ರೆ ನಾವು ಒಂಟಿ ಸೆಂಟ್ಗೆ ಇರೋ ಹೆಂಗಸ್ರಪ್ಪ, ನಮ್ಗೆ ಏನಾನ ಮಾಡ್ಗಿಡ್ಬಿಟ್ಟಾನ ಇವನು, ಸರಿಲ್ಲ ಇವನು.
ಮೌ ಸುಮ್ಮನೆ ಓದ್ತೀಯಾ ಇಲ್ಲ?
ಏಯ್ ಮುಚ್ಚ ಬಾಯಿ, ಮುಚ್ಚ ಬಾಯಿ, ಮುಚ್ಚ ನನ್ನ ಮಗನೇ, ಮುಚ್ಚು ಬಾಯಿ. ನೋಡ್ ರಘುಮಮ್ಮ, ನಿಂಗೆ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ, ನಿನ್ನನ್ನು ಹೊಡೆಯೋ ಅವಶ್ಯಕತೆನೇ ನನಗಿಲ್ಲ. ನಾನು ನಿಂತ್ಕೊಂಡಿದ್ದ ಹತ್ರ ನಿಂಗೆ ಏನು ಬೇಕೋ ಅದೆಲ್ಲ ಮಾಡ್ತೀನಿ. ಆದರೆ ಯಾಕೆ ನಾನು ಇಷ್ಟೊಂದು ತಾಳ್ಮೆ ಆಗಿದ್ದೀನಿ ಅಂತಂದರೆ ಅರ್ಥ ಮಾಡ್ಕೊ. ನಮ್ಮ ಅತ್ತೆಗೋಸ್ಕರ ನಮ್ಮ ತಾತನಿಗೋಸ್ಕರ ತಾಳ್ಮೆ ಆಗಿದ್ದೀನಿ. ಆ ತಾಳ್ಮೆ ಕೆಟ್ಟೈತಂದ್ರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊಂಡ್ರೆ ಸರಿ, ಇಲ್ಲ ಅಂತಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ ಮುಂದೆ. ಕೈ ಕಾರುಣ್ಯ ಎದ್ದೇಳ ಮೇಲೆ, ಅತ್ತೆ ಎದ್ದೇಳ್ರಿ, ಈ ಮನೆಗಿರೋದೇ ಬೇಕಾಗಿಲ್ಲ ನೀವು.
ನಮ್ಮ ತಿಡಿದಿಲ್ಲ ಮಾಬದ ನಗು ಬಿರು ನಮ್ಮ.
ಬಾಯಿ ಮುಚ್ಚಬೇಕು, ಇವತ್ತಿಷ್ಟೆಲ್ಲ ಮಾಡವನೆ, ನಾಳೆ ಬೆಳಗ್ಗೆ ಪ್ರಾಣ ತೆಗಿಯಕ್ಕೂ ರೇಸಲ್ಲ.
ಏಯ್, ನನ್ನ ಹೆಂಡತಿ ನನ್ನ ಮಗಳನ್ನ ಪ್ರಾಣ ತೆಗೆಯುವಂಥ ಪರಿಸ್ಥಿತಿ ನನಗೇನ ಬಂದಿರೋದು? ನನಗೇನು ಬಂದಿರೋದು? ಅವರೇ ನನ್ನ ಪ್ರಪಂಚ, ನನ್ನ ಹೆಂಡತಿ ನನ್ನ ಮಕ್ಕಳೇ ಪ್ರಪಂಚ. ಆ ಪ್ರಪಂಚದಾಗ ನಾವಷ್ಟೇ ಇರಬೇಕು, ನೀವ್ಯಾರು ಬರ್ಕುಡ್ದು.
ಒಟ್ನಾಗೆ ಆ ಶಾನುಭೋಗ್ರು ಅದೇನು ಪಾಪ ಮಾಡಿದ್ರಪ್ಪ ನಿನ್ನಂತ ಅಳಿನ ಪಡಿಯಕ್ಕ. ಪಾಪ ಪುಣ್ಯಾತ್ಮನು. ಹ್ಞೂ, ಕಷ್ಟ ಅಂತ ಆದರೆ ಎಷ್ಟು ಸಹಾಯ ಮಾಡ್ತಾನೆ. ಅಪ್ಪಂಡಿತ್ರ ನಂಗಾಯಿಕ್ಕಂಡು ಸಾಕ್ತಾವನೆ. ಅಪ್ಪಂಡಿತ್ರ ಸಂಪಾದನೆ ಏನು? ಅಂಗಡಿ ಸರಿಗೆ ತಂದು ಹಾಕ್ತಾನೆ, ಆ ಪಾಪಣ್ಣ ಕೊಡ್ತಾನೆ ದುಡ್ಡು. ಯಾರನ್ನ ಕಷ್ಟ ಅಂತ ಬಂದರೆ ಸಹಾಯ ಮಾಡ್ತಾನೆ. ಅದೇನು ಪಾಪ ಮಾಡಿದ್ನೋ ಏನೋ ನಿನ್ನಂತ ಕಿತ್ತೋದ್ ನನ್ನ ಮಗನ ಅಳಿನಾಗ ಪಡಿಯೋಕ್ಕೆ. ಹಾಂ, ಅಯ್ಯೋ ಎಲ್ಲ ನಾವು ಕಂಡು ಹೋಗಪ್ಪ ಪಾಪ. ಆ ವಯಸ್ಸಾದ ಜೀವ ಇವಾಗ ನಾನು ನೆಮ್ಮದಿ ಆಗಿರ್ತದೆ ಅಂದರೆ ನಿನ್ನಿಂದ ಆತ ನೆಮ್ಮದಿ ಆಗಿರಂಗಿಲ್ಲ ನೋಡಂಗಿದ್ರೆ. ನೀನು ಯಾರು ಆಟಗಳೆಲ್ಲ ನೋಡ್ಬಿಟ್ಟು ಎದೆ ಹೊಡ್ಕೊಂಡೇ ಹೋಗ್ಬಿಡ್ತಾನೆ. ಹ್ಞೂ ಅತ್ತೆ ಕಾರುಣ್ಯ ಎದೇರಿ, ಇಲ್ಲೇ ಇರೋದು ನೀವು ಸರಿ ಇಲ್ಲ. ನಡೀರಿ ಮನೆ ಹತ್ರಕ್ಕೆ ನಡೀರಿ, ಅಜ್ಜಿ ಹತ್ಕೊಂಡು ಕೂತವಳೆ. ಲೇ ಹೋಗ್ರೆ ಹೋಗ್ರಿ, ಅಲ್ಲಿರೋಗ್ರೆ ಒಂದೆರಡು ದಿವಸ.
ಕಾರುಣ್ಯ, ಎಲ್ಲೂ ಹೋಗ್ಬೇಡ ನೀನು, ಇಲ್ಲೇ ಇರು ನೀನು.
ತಂದೆ ಅನ್ನೋ ಸ್ಥಾನ ಇಲ್ದಿರಿದ್ದಿದ್ರೆ ನಿಮಗೆ ಇವತ್ತು ನಿಮ್ಮನ್ನ ಜನ ನೆನ್ಸ್ಕೊಳ್ಳಬಾರ್ದು, ಹಂಗೆ ಮಾಡ್ತಾ ಇದ್ದೆ ನಿಮಗೆ. ತಂದೆ ಅನ್ನೋ ಸ್ಥಾನದಲ್ಲಿದ್ದೀರಾ ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ ನಾನು. ನಮಗೆ ಮಾಟ ಮಂತ್ರ ಮಾಡಿಸ್ತಾ ಇದ್ದೀರಲ್ಲ ನೀವು, ಏನು ಬಂದಿರೋದು ನಿಮಗೆ?
ನೋಡು, ಸುಮ್ಮನೆ ಇರಬೇಕು, ಅವನ ಜೊತೆ ಹೋಗಂಗಿಲ್ಲ ನೀವು.
ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಇನ್ಮೇಲೆ ನಿನಗೆ ಮರ್ಯಾದೆ ಕೊಡಲ್ಲ ನಾನು, ಮುಗೀತು. ಏನು ಅರಿದಿದ್ರೆ ನಮ್ಮಮ್ಮನ ಏನು ಮಾಡಿದ್ಲು ನಿಂಗೆ? ಏನು ಮಾಡಿದ್ಲು ನಿಂಗೆ? ನೀನು ಎಷ್ಟೇ ತಪ್ಪು ಮಾಡಿದ್ರು ಏನೇ ತಪ್ಪು ಮಾಡಿದ್ರು ನನ್ನ ಗಂಡ ಅಂತ ಸಹಿಸ್ಕೊಂಡು ಹೋತಾವಳಲ್ಲ, ಅದಕ್ಕಿದೇನಾ ಬೆಲೆ ಕೊಡೋದು ನೀನು? ಥೂ, ನೀನು ಹೋಗ್ತಾ ಇದ್ದ ಜನ್, ನನಗೇನು ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏನೋ ನಿನಗೆ ಬಂದಿರೋದು, ಏನೋ ನಿನಗೆ ಬಂದಿರೋದು ರೋಗ, ಏನೋ ಬೇಕು ನಿನಗೆ? ಏನು ಬೇಕು ಹೇಳು.
ನನಗೆ ಬೇಕು, ನೀವ್ಯಾರು ಕೊಡೋಕ್ಕಾಗಲ್ಲ, ಅದು ನಿಮ್ಮ ತಾತನೇ ಕೊಡೋಕ್ಕಾಗೋದು.
ಲೇ ಏನೋ ಬೇಕು ನಿನಗೆ? ಏನು ಬೇಕು ಹೇಳು.
ನೀನು ಅಣ್ಣ ಅಂತೀಯಲ್ಲ ನಿಮ್ಮ ತಾತನ, ಅವ್ರೊಬ್ಬರೇ ನನಗೆ ಬೇಕಾದ್ದು ಕೊಡೋಕ್ಕಾಗೋದು, ಇನ್ಯಾರು ಕೊಡೋಕ್ಕಾಗಲ್ಲ.
ಸರಿನೋ, ನಿನಗೆ ಅದೇನು ಬೇಕು ಕೇಳು. ಈ ಎರಡು ದಿವಸ ಬಿಟ್ಬಿಡ, ಆಮೇಲೆ ಬಂದು ಅದೇನು ಬೇಕು ಕೇಳು. ಆಸ್ತಿ ಎಲ್ಲ ಬೇಕೇನೋ? ಈಸ್ಕೊಳ್ಳ ನೀನು, ಈಸ್ಕೋ. ನಿಜವಾಗ್ಲೂ ನನ್ನ ಜೀವನದಾಗೆ ನಿನ್ನಷ್ಟು ಬೇಜಾರು ಕೊಟ್ಟಿರೋ ವ್ಯಕ್ತಿ ಇನ್ನೊಬ್ಬನ ಯಾರೂ ಇಲ್ಲ. ಅಷ್ಟು ಬೇಜಾರು ಮಾಡಿಬಿಟ್ಟಿದ್ಯಾ ನನಗೆ ನೀನು, ಯಾಕಂತ ಗೊತ್ತಾಗ್ತಾ ಇಲ್ಲ. ನೋಡು, ನಮ್ಮ ಆಸ್ತಿ ಎಲ್ಲ ಬೇಕಾದ್ರೆ ಕೊಟ್ಬಿಟ್ಟು ನಾವೆಲ್ಲಾದ್ರೂ ದೇಶಾಂತರ ಹೊಟ್ಟೋಗ್ಬಿಡ್ತೀವಿ. ದಯವಿಟ್ಟು ನಮ್ಮ ಅತ್ತೆಗೆ ಮಾತ್ರ ನೀನು ಹಿಂಸೆ ಕೊಡಬೇಡ, ಹಿಂಸೆ ಕೊಡಬೇಡ ನಮ್ಮ ಅತ್ತೆಗೆ. ನಮ್ಮ ಅತ್ತೆನ ಪಾಡಿಗೆ ನಮ್ಮ ಅತ್ತೆನ ಬಿಟ್ಬಿಡು, ಇಲ್ಲ ಎಂಟಿ ಬೇಡ ಅಂತ ಹೇಳ್ಬಿಡು. ಹಿಂಗೆ ಪದೇ ಪದೇ ಯಾಕೆ ಹಿಂಸೆ ಕೊಡ್ತಾ ಇದೀಯಾ? ಡೈವರ್ಸ್ ಕೊಡೋಣ ಅಂತಂದ್ರೆ ನಮ್ಮ ಅಣ್ಣ ಒಪ್ಪಲ್ಲ. ಯಾವುದೋ ಇದು ನರಕ ನಿನ್ನಿಂದ ನಮಗೆ. ಅಯ್ಯ ಸತ್ತನ ಹೋಗ್ಬಿಟ್ರತ್ತ, ನೆಮ್ಮದಿಯಾಗನೇ ಇದ್ದತ್ರಲ್ಲಪ್ಪ. ಹ್ಞೂ, ಮಣ್ಣು ಮಾಡಿಬಿಟ್ಟು ಮೂರು ದಿವಸದ ಹಾಲು ತುಪ್ಪ ಹಾಕ್ಬಿಟ್ಟು. ಅಯ್ಯ ಏನಪ್ಪ ಇವನು ಈ ಕೆಲಸ ಕೊಡ್ತಾನೆ, ಥೂ. ನಾವೆಂತ ಇಂಥವ್ರು ನಾವೆಲ್ಲ ನೋಡಿಲ್ಲಪ್ಪ. ನೋಡು, ಎರಡು ಮೂರು ದಿವಸ ನಾವಿರಲ್ಲ ಆಯಿತಾ? ಆಮೇಲೆ ಬಂದು ಅದೇನು ಕೇಳ್ತೀಯೋ ಕೇಳು, ಎಲ್ಲ ಕೊಟ್ಬಿಟ್ಟು ನಾವು ದೇಶಾಂತರ ಹೋಗೋಕ್ಕೂ ರೆಡಿಯಾಗಿದ್ದೀರಿ ಆಯಿತಾ? ನಮ್ಮ ಅತ್ತೆನ ಮಾತ್ರ ನೀನು ನೆಮ್ಮದಿಯಾಗಿ ನೋಡ್ಕೊ. ನಿಮ್ಮ ಮನೆ ಹೆಣ್ಮಗು ನಮ್ಮ ಮನೆಗೆ ಐತೆ ಅನ್ನೋದು ಮರ್ತೋಗ್ಬಿಟ್ಟಿದ್ಯಾ ನೀನು? ಹಾಂ, ನಿಮ್ಮನೆ ಹೆಣ್ಮಗುಗೆ ನಾವು ಇದೇ ಥರ ಶಿಕ್ಷೆ ಕೊಟ್ಟರೆ ಏನು ಮಾಡ್ತೀಯ ನೀನು?
ಆ ವಿಷಯ ನನಗೆ ಬೇಕಾಗಿಲ್ಲ, ನನಗೆ ಬೇಕಾದ್ದು ಕೊಡಬೇಕಷ್ಟೇ.
ನಿನಗೆ ಬೇಕಾದ ಇಸ್ಕೊಳ್ಳೋಕೆ ನಮ್ಮ ಅತ್ತೆಗೆ ಈ ಹಿಂಸೆ ಕೊಡ್ತಾ ಇದೀಯ ನೀನು.
ನಾನು ಹಿಂಸೆ ಕೊಡ್ತಾ ಇಲ್ಲ, ಅವ್ರಿಗೊಂದೇಟು ಹೊಡಿತಾ ಇಲ್ಲ, ನಾನು ಒಂದು ಮಾತು ಬೈತಾ ಇಲ್ಲ. ನನ್ನ ಇಡ್ತಿದಾಗ ನಾನು ಇಟ್ಕೊಂಡಿದ್ದೀನಿ ಅಷ್ಟೇ.
ಏನು ನೀನು ಹಿಡ್ತದಾಗ ಇಟ್ಕೊಳ್ಳೋದು? ಮಾಟ ಮಂತ್ರ ಮಾಡಿಸ್ಬಿಟ್ಟು ಮಾಟ ಮಂತ್ರ ಮಾಡಿಸಿ ನೀನು ಹಿಡ್ತದಾಗ ಇಟ್ಕೊಳ್ಳೋದ ನೀನು? ಹಾಂ, ಬರೀ ಮಾತಲ್ಲೇ ಅವ್ರನ್ನ ಗೆಲ್ಲೋ ಶಕ್ತಿ ಇಲ್ಲ, ಮಾಟ ಮಂತ್ರ ಮಾಡಿ.
ನೀವು ಮಾಡ್ತೀರಲ್ಲ, ಅದಕ್ಕಿನ್ನೂ ಮಾಟ ಮಾತ್ರ ಮಾಡ್ತೀನಿ ನಾನು.
ನಿನ್ನ ಹತ್ರ ಮಾತಾಡಕ್ಕೆ ನಂಗೆ ಟೈಮ್ ಇಲ್ಲ. ನಿನ್ನಂಥ ಕೆಲ್ಸಕ್ಕೆ ಬರ್ತ ನನ್ನ ಮಗನ ಹತ್ರ ಮಾತಾಡಕ್ಕೆ ನಂಗೆ ಟೈಮ್ ಇಲ್ಲ. ನಮ್ಮ ಅಣ್ಣನ ಮುಖ ನೋಡ್ಕೊಂಡು ಸುಮ್ಮನೆ ಇದ್ದೀನಿ, ಇಲ್ಲಾಂದ್ರೆ ಕೊಚ್ಚಾಕ್ಬಿಡ್ತಾ ಇದ್ದೀನಿ ನಿನ್ನನ್ನು. ಅಷ್ಟು ಸಿಟ್ಟು ಬರ್ತೈತೆ ನನಗೆ. ಕಾರುಣ್ಯ ನಡಿ ಅತ್ತೆ, ನಡಿ ಅತ್ತೆ, ನಡೀರಿ. ಏನು ಅಷ್ಟು ಮಾತ್ರ ಗೊತ್ತಾಗಲ್ಲ ಕಾರುಣ್ಯ ನಿನಗೆ? ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ? ರಾಮು ನಿಜವಾಗ್ಲೂ ನನಗೆ ಗೊತ್ತಾಗಿಲ್ಲ ರಾಮು. ಅಂದರೆ ನಮ್ಮನ್ನ ಮೀರಿಸ್ತೋರ ಹತ್ರ ಹೋಗಿ ನಮ್ಮ ಪಪ್ಪ ಮಾಟ ಮಂತ್ರ ಮಾಡಿಸ್ಕೊಂಡವ್ರಂದ್ರೆ ಇನ್ನೆಷ್ಟು ಜಾಣ ಇರಬೇಕು. ನನಗೆ ನಿಜವಾಗ್ಲೂ ಗೊತ್ತಾಗಿಲ್ಲ ರಾಮು. ಈ ಕಪ್ಪು ಇಟ್ಕೊಮ್ಮ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿದಕ್ಕೆ ನಮ್ಮ ಪಪ್ಪ ಇಟ್ಕೊಂಡೆ ನಾನು. ಇದು ಎಲ್ಲ ನಾನು ಆಲೋಚನೆ ಮಾಡಿರಲಿಲ್ಲ. ಎಲ್ಲ ನಮ್ಮ ಮನೆ ಬರ ನಡಿ.
ಛೇ, ನನ್ನ ಪ್ಲಾನ್ ಎಲ್ಲ ಉಲ್ಟಾ ಮಾಡಿಬಿಟ್ಟ ಇವನು. ಇರಲಿ, ನಮ್ಮ ಮಾವನ ಹತ್ರನೇ ಹೋಗಿ ಮಾತಾಡ್ತೀನಿ ನಾನು.
ಮುಂದುವರಿಯುವುದು.